ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಲೋಕಸಭಾ ಚುನಾವಣೆ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನವಾಗಲಿದೆ ಎಂದು ಭವಿಷ್ಯ ನುಡಿದ ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಶ್ರೀರಾಮ ರಥೋತ್ಸವದಲ್ಲಿ ಶ್ರೀರಾಮನ ಜಪದಲ್ಲಿ ಮಿಂದೆದ್ದ ಶ್ರೀರಾಮನ ಭಕ್ತರು. ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಬಿಜೆಪಿಗರು ಮಾಡುತ್ತಿರುವ ಆರೋಪ ಅಪ್ಪಟ ಸುಳ್ಳು: ಶಂಭು ಶೆಟ್ಟಿ. ಬೈಕ್ ವೀಲಿಂಗ್ ಮಾಡಲು ಹೋಗಿ ಪೊಲೀಸರ ಅತಿಥಿಯಾದ ಆರೋಪಿ ಮಣಿಕಂಠ. ಭಟ್ಕಳ ತಾಲೂಕಿನಾದ್ಯಂತ ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರಿಂದ ಬಿರುಸಿನ ಪ್ರಚಾರ. ಕಳೆದ ಗುರುವಾರ ಮುಂಡಗೋಡ್ ಮತ್ತು ಸಿದ್ದಾಪುರದಲ್ಲಿ ಸುರಿದ ಮಳೆಗೆ ಜನಜೀವನ ಅಸ್ತವ್ಯಸ್ತ. ದಿವಂಗತ ವಸಂತ್ ಶೆಟ್ಟಿ ಸ್ಮರಣಾರ್ಥವಾಗಿ ವಕೀಲರ ಸಂಘಕ್ಕೆ ಸ್ಕ್ಯಾನರ್ ಪ್ರಿಂಟರ್ ಕೊಡುಗೆ. ಮತ್ತು ಮತದಾನ ಜಾಗೃತಿಗಾಗಿ ಹಲಗೇರಿಯಲ್ಲಿ ನಡೆದ ರಂಗೋಲಿ ಸ್ಪರ್ಧೆ ಮತ್ತು ಬೀದಿ ನಾಟಕ. ಲೋಕಸಭಾ ಚುನಾವಣೆಯ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಅಸ್ತಿತ್ವ ಕಳೆದುಕೊಳ್ಳಲಿದೆ. ಕಾರಣ ಜನರು ಕೇಂದ್ರ ಮತ್ತು ರಾಜ್ಯದಲ್ಲಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಬಯಸಿದ್ದಾರೆ ಎಂದು ಕೆನರಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಿದ್ದಾಪುರದಲ್ಲಿ ತಿಳಿಸಿದ್ದಾರೆ.
ಬೇರೆ ವಿಷಯ. ಆದರೆ ಈ ಚುನಾವಣೆ ಈ ಗ್ಯಾರಂಟಿದಷ್ಟೇ ಅಲ್ಲ. ಇದು ಚುನಾವಣೆ ಅದು ರಾಜ್ಯ ಸರ್ಕಾರದ್ದು. ಅದು ಏನಾಗ್ತದೆಯೋ ಹೋಗ್ತದೆಯೋ ಅದು ಚುನಾವಣೆ ಆದ್ಮೇಲೆ ನೋಡುವ. ಈ ಚುನಾವಣೆ ಆದ್ಮೇಲೆ ಈ ಸರ್ಕಾರ ಇದ್ರೆ ತಾನೇ ಅದೆಲ್ಲ ಕಡೆಗೆಲ್ಲ ಮುಂದಿಂದೆಲ್ಲ ಅವ. ನಾವೇ ಮತ್ತೆ ಅಲ್ಲೆಲ್ಲ ಇದೀವಲ್ಲ, JDS BJP ಹೊಂದಾಣಿಕೆ ನಮ್ದು. ಹಾಗಾಗಿ ಇದರದ್ದು ಭವಿಷ್ಯ ಏನು ಅನ್ನೋದ್ರ ಬಗ್ಗೆ ಅದು ಒಂದು ಪ್ರಶ್ನಾರ್ಥಕ ಚಿಹ್ನೆ ಇದ್ದೇ ಇದೆ. ಆದ್ರೆ ಈ ಚುನಾವಣೆ ಇದು ಲೋಕಸಭೆ ಚುನಾವಣೆ. ಲೋಕಸಭೆ ಚುನಾವಣೆಯಲ್ಲಿ ನಾನು ಕಿತ್ತೂರು ಖಾನಾಪುರ ಒಳಗೊಂಡಂತೆ ಎಲ್ಲಾ ಕಡೆಗೆ ಪ್ರವಾಸ ಮಾಡ್ತಿದ್ದೇನೆ. ಎಲ್ಲಾ ಕಡೆಯಲ್ಲಿಯೂ ನಾನು ಜಿಲ್ಲೆ ರಾಜ್ಯದ್ದು ಸುದ್ದಿನೂ ಕೇಳ್ತಿದ್ದೀನಿ, ಎಲ್ಲಾ ಕಡೆ ಸುದ್ದಿನೂ ಕೇಳ್ತಿದ್ದೀನಿ. ಎಲ್ಲಾ ಕಡೆ ಒಂದೇ ಒಂದು ಮಾತು ಅಂದ್ರೆ, ಈ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಿ ಆಗ್ಬೇಕು. ಯಾರಾದ್ರೂ ಭಾರತದ ತಂಟೆಗೆ ಬಂದ್ರೆ ನರೇಂದ್ರ ಮೋದಿಜಿ ಅವರು ಹೇಳಿದ್ರು ಮತ್ತು ಹಾಗೆ ಮಾಡಿದ್ರು, ಹಮ್ ಗುಸ್ಕೆ ಮಾರೆಂಗೆ ಅಂತ ಹೇಳಿದ್ರು, ಹಮ್ ಗುಸ್ಕೆ ಮಾರೆಂಗೆ ಅಂತ, ಒಳ ಹೊಕ್ಕೆ ಹೊಡಿತೀವಿ ಅಂತ. ಅದರ ಪರಿಣಾಮ ಇವತ್ತು ಗಡಿಗಳಲ್ಲಿ ಶಾಂತಿ ಇದೆ, ಭಯೋತ್ಪಾದಕತೆ ಇಲ್ಲ, ಬಾಂಬ್ ಸ್ಫೋಟ ಇಲ್ಲ, ದೊಡ್ಡ ಪಟಾಕಿ ಹೊಡೆಯೋರಿಲ್ಲ ಈಗ ಆ ನಮೂನೆ ಆಗದು. ದೇಶದಲ್ಲಿ ಶಾಂತಿ ಇದೆ. ದೇಶದಲ್ಲಿ ಶಾಂತಿ ಇದ್ರೆ, ಗಡಿಗಳಲ್ಲಿ ರಕ್ಷಣೆ ಇದ್ರೆ ನಾವು ನೀವು ಆರಾಮಿರ್ತೀವಿ. ಈಗ ನಾನು ಮುಗುದೂರಿ ಹೋಗಿದ್ವಿ ನಾವೆಲ್ಲರೂ.
ಶ್ರೀರಾಮನವಮಿ ಉತ್ಸವವನ್ನು ಸಿರ್ಸಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಶ್ರೀರಾಮನವಮಿ ಉತ್ಸವದ ಹಿನ್ನೆಲೆಯಲ್ಲಿ ಇಲ್ಲಿಯ ಮರಾಠಿಕೊಪ್ಪದ ಶ್ರೀ ಸದ್ಗುರು ನಿತ್ಯಾನಂದ ಮಠದಲ್ಲಿ ಶ್ರೀರಾಮ ರಥೋತ್ಸವ ನಡೆಸಲಾಯಿತು. ಈ ರಥದಲ್ಲಿ ನೂರಾರು ಭಕ್ತರು ಪಾಲ್ಗೊಂಡು ಭಕ್ತಿ ಮೆರೆದರು. ವಿದ್ಯುತ್ ನಿಲುಗಡೆಯಿಂದಾಗಿ ಕೊಂಚ ತಡವಾಗಿ ರಥೋತ್ಸವ ನಡೆಸಲಾಯಿತು. ಮಠದ ಅಧ್ಯಕ್ಷರಾದ ವಿಷ್ಣು ಹರಿಕಾಂತ್ ರಥೋತ್ಸವದಲ್ಲಿ ಪಾಲ್ಗೊಂಡ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಮಾಡಿದ್ದರು.
बोलो श्री रामचंद्र महाराज की.
ಏ, ಬಾಕಿ ಎಲ್ಲ ಬಂದಿರ್ಸಣ.
ದೀಪಾಲಂಕೃತವಾದ ಸುಂದರವಾದ ರಥೋತ್ಸವ ಮರಳಿ ಶ್ರೀಮಠಕ್ಕೆ ಬಂದು ತಲುಪಿದೆ. ಮಗಳ ದಯವಿಟ್ಟು ಅಷ್ಟಾವಧಾನ ಸೇವೆ ನಡೆಯುತ್ತದೆ.
ಅಲ್ಲ, ಮಾಡ್ತಾನೆ ಈಗ.
ಮಗಳ ದಯವಿಟ್ಟು ಅಷ್ಟಾವಧಾನ ಸೇವೆ ನಡೆಯುತ್ತದೆ.
ಅಲ್ಲ, ಮಾಡ್ತಾನೆ ಈಗ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491.
ಗಡಿ ವಿಚಾರಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಅಭ್ಯರ್ಥಿ ಮಹಾರಾಷ್ಟ್ರದ ಪರ ಮಾತನಾಡಿದ್ದಾರೆ ಎಂದು ಬಿಜೆಪಿಗರು ಆರೋಪಿಸುತ್ತಿರುವುದು ಅಪ್ಪಟ ಸುಳ್ಳು ಎಂದು ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಶಂಭು ಶೆಟ್ಟಿ ಸ್ಪಷ್ಟಪಡಿಸಿದ್ದಾರೆ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಡಿ ವಿವಾದ ಸಂಬಂಧ ಮಹಾಜನ್ ವರದಿಯೇ ಅಂತಿಮ. ಈ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿದ್ದು ನ್ಯಾಯಾಲಯದ ಆದೇಶವೇ ಅಂತಿಮ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅದನ್ನೇ ನಮ್ಮ ಅಭ್ಯರ್ಥಿ ಕೂಡ ಹೇಳಿದ್ದಾರೆ. ಆದರೆ ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಈ ವಿಚಾರದಲ್ಲಿ ಸುಳ್ಳನ್ನು ಹೇಳಲು ಹೊರಟಿದ್ದಾರೆ. ಸುನಿಲ್ ಕುಮಾರ್ ಕರಾವಳಿಯನ್ನು ಪರಶುರಾಮ್ ಸೃಷ್ಟಿ ಎಂದು ಅವರ ಕ್ಷೇತ್ರದಲ್ಲಿ ಪರಶುರಾಮ್ ಪಾರ್ಕ್ ಮಾಡಲು ಹೊರಟಿದ್ದರು. ಪರಶುರಾಮ್ ಮೂರ್ತಿ ಸಹ ಉದ್ಘಾಟಿಸಿದ್ದರು. ಆದರೆ ಅವರು ಮಾಡಿಸಿದ್ದ ಕಂಚಿನ ಪ್ರತಿಮೆ ನಂತರ ಕಳಚಿಕೊಂಡು ಬೀಳಲಾರಂಭಿಸಿತ್ತು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಹೋರಾಟ ನಡೆದಾಗ ಮೂರ್ತಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ಮಾಡಿದ್ದು ಬೆಳಕಿಗೆ ಬಂತು. ಇದು ಸುನಿಲ್ ಕುಮಾರ್ ಅವರ ಅಭಿವೃದ್ಧಿಯ ಹಿನ್ನೆಲೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ರಾಜೇಂದ್ರ ರಾಣೆ, ಪುರುಷೋತ್ತಮ್ ಗೌಡ, ಸಲೀಂ ಶೇಖ್, ಗಣಪತಿ ಕುಡಲ್ಕರ್, ಸಿಜಿ ನಾಯ್ಕ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಚುನಾವಣಾ ನೀತಿ ಕಾಯ್ದೆಗೆ ವಿರುದ್ಧವಾದದ್ದು. ಯಾಕಂತ ಹೇಳಿದ್ರೆ, ಒಬ್ಬ ಅಭ್ಯರ್ಥಿಯನ್ನು ಸೋಲಿಸಬೇಕು, ಅವರನ್ನು ತೇಜೋವಧೆ ಮಾಡಬೇಕು, ಅವರನ್ನು ಒಂದು ರೀತಿಯಲ್ಲಿ ಅಪರಿಹಾಸಕ್ಕೆ ಗುರಿ ಮಾಡಬೇಕಂತ ಬೇಕಂತ ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾ ಹೋದರೆ ಚುನಾವಣಾ ಕಮಿಷನ್ ಕಾನೂನು ಕ್ರಮ ಸುಮೋಟವಾಗಿ ಕೈಗೊಳ್ಳಬೇಕಾಗ್ತದೆ. ಅದೇ ರೀತಿ ಈ ವೇದಿಕೆಯಲ್ಲಿ ನಾನು ಒತ್ತಾಯ ಮಾಡ್ತಿದ್ದೇನೆ, ಪತ್ರಿಕಾಗೋಷ್ಠಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದವರು ಒತ್ತಾಯ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಸುನೀಲ್ ಕುಮಾರ್ ಡಾಕ್ಟರ್ ಕಾಂಗ್ರೆಸ್ ಉತ್ತರ 12 ಉತ್ತರ ಕನ್ನಡ ಪಾರ್ಲಿಮೆಂಟರಿ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ವಿರುದ್ಧ ಸುಳ್ಳು ಅಪಪ್ರಚಾರ ಮಾಡುತ್ತಾ ಅದರ ಲಾಭ ಪಡೆದು ಚುನಾವಣೆಯಲ್ಲಿ ಗೆಲ್ಲಿಸಲು ಪ್ರಯತ್ನ ಪಡುತ್ತಿರುವುದನ್ನು ನಾವು ಖಂಡಿಸ್ತೇವೆ. ಅದೇ ರೀತಿ ನಾವು ಚುನಾವಣಾ ಆಯೋಗಕ್ಕೆ ನಾವು ಒತ್ತಾಯ ಮಾಡ್ತಿದ್ದೇವೆ. ಈ ಅಪಪ್ರಚಾರ ಮಾಡ್ತಿರುವ, ಸುಳ್ಳು ಆಪಾದನೆ ಹೊರಿಸುತ್ತಿರುವ ಮಾಜಿ ಸಾರಿ ಶಾಸಕ, ಮಾಜಿ ಸಚಿವ ಸುನೀಲ್ ಕುಮಾರ್ ವಿರುದ್ಧ, ಶಾಸಕ ಸುನೀಲ್ ಕುಮಾರ್ ವಿರುದ್ಧ ತಾವು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಾವು ಒತ್ತಾಯ ಮಾಡ್ತಿದ್ದೇವೆ.
ಸಿರ್ಸಿ ನಗರದಲ್ಲಿ ಜೀವಕ್ಕೆ ಅಪಾಯ ತರುವ ರೀತಿಯಲ್ಲಿ ಬೈಕ್ ವೀಲಿಂಗ್ ಮಾಡುತ್ತಿದ್ದ ಆರೋಪಿಯ ಬಂಧನ ಮಾಡಲಾಗಿದ್ದು, ಈತನನ್ನು ನಗರದ ಮಣಿಕಂಠ ಮಹಾಬಲೇಶ್ವರ್ ಕೊಡೆಯ ಎಂದು ಗುರುತಿಸಿ ಆರೋಪಿಯನ್ನು ಬಂಧಿಸಲಾಗಿದೆ. ಸುದ್ದಿ ತಿಳಿದ ತಕ್ಷಣವೇ ಕಾರ್ಯಾಚರಣೆ ನಡೆಸಿ ಆರೋಪಿಯ ಮೇಲೆ ಪ್ರಕರಣ ದಾಖಲಿಸಿರುವ ಪಿಎಸ್ಐ ನಾಗಪ್ಪ ಬಿ ಸಿರ್ಸಿ ಕಾಲೇಜು ರಸ್ತೆಯಲ್ಲಿ ಆಗಾಗ ನಡೆಯುತ್ತಿರುವ ಬೈಕ್ ವೀಲಿಂಗ್ ಫ್ಯಾಷನ್ ಮಾಡುವ ಇಂಥವರಿಗೆ ಪೊಲೀಸರು ತಕ್ಕ ಪಾಠ ಕಲಿಸಬೇಕೆನ್ನುವುದು ಸಾರ್ವಜನಿಕರ ಅಭಿಪ್ರಾಯವೂ ಆಗಿದೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭಟ್ಕಳ ತಾಲೂಕಿನ ವಿವಿಧ ಕಡೆಗಳಲ್ಲಿ ಗುರುವಾರ ಬಿರುಸಿನ ಪ್ರಚಾರ ನಡೆಸಿದರು. ಬೆಳಗ್ಗೆಯೇ ಮುರುಡೇಶ್ವರದ ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದುಕೊಂಡು ಬಳಿಕ ಭಟ್ಕಳದ ಮಾವಳ್ಳಿ ಮಹಾಶಕ್ತಿ ಕೇಂದ್ರ, ಶಿರಾಲಿಯ ಮಹಾಶಕ್ತಿ ಕೇಂದ್ರ, ಹೆಬಳೆ ನಗರ ಜಾಲಿಶ್ ಮಹಾಶಕ್ತಿ ಕೇಂದ್ರ ಮತ್ತು ಬೆಳಕೆ ಮಹಾಶಕ್ತಿ ಕೇಂದ್ರದಲ್ಲಿ ಕಾರ್ಯಕರ್ತರ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಗೇರಿ, ವಿಕೇಂದ್ರೀಕರಣ ವ್ಯವಸ್ಥೆಯ ಅಡಿಯಲ್ಲಿ ಹಲವಾರು ಚುನಾವಣೆಗಳು ನಡೆಯುತ್ತವೆ. ಅದರಲ್ಲಿ ನೀಡುವುದು ಒಂದೇ ಮತವಾದರೂ ಸಹ ಈಗ ನಡೆಯುವ ಚುನಾವಣೆಯ ಮಹತ್ವ, ಜವಾಬ್ದಾರಿಯನ್ನು ನಾವು ಜನರಿಗೆ ತಿಳಿಸಬೇಕು. ಲೋಕಸಭಾ ಚುನಾವಣೆ ದೇಶದ ಚುನಾವಣೆ, ದೇಶದ ಭವಿಷ್ಯವನ್ನು ನಿರ್ಧರಿಸುವ ಚುನಾವಣೆ ಇದಾಗಿದ್ದು, ಮತದಾರರಿಗೆ ನಾವು ಯಾವ ಚುನಾವಣೆಯಲ್ಲಿ ಮತ ಹಾಕುತ್ತಿದ್ದೇವೆ ಎಂಬ ಜವಾಬ್ದಾರಿಯನ್ನು ಹೆಚ್ಚಿಸಬೇಕು. ಆ ಮೂಲಕ ಕಮಲದ ಹೂವಿಗೆ ಮತ ಹಾಕಿ ಮೋದಿಜಿಯವರನ್ನು ಮೂರನೇ ಬಾರಿಗೆ ಪ್ರಧಾನಿ ಮಾಡಬೇಕು ಎಂದು ಕರೆ ನೀಡಿದರು. ದೇಶದಲ್ಲಿ ಭ್ರಷ್ಟಾಚಾರ ರಹಿತ ಆಡಳಿತ ನೀಡಲು, ಭಯೋತ್ಪಾದನೆ ಇಲ್ಲದೆ ಶಾಂತಿ ನೆಲೆಸಲು, ಗಡಿ ರಕ್ಷಣೆ ಮಾಡಲು, ಸೈನಿಕರ ನೈತಿಕ ಮಾನಸಿಕ ಶಕ್ತಿಯನ್ನು ಹೆಚ್ಚಿಸಿಡಲು, ಬಡವರ ಪರ ಅಭಿವೃದ್ಧಿಗೆ ಬಿಜೆಪಿ ಅಧಿಕಾರಕ್ಕೆ ಬರಬೇಕು ಎಂದರು. ಮುಂಡಗೋಡ ತಾಲೂಕು ಸೇರಿದಂತೆ ಸಿದ್ದಾಪುರದಲ್ಲಿಯೂ ಕೂಡ ವರುಣ ಕೃಪೆ ತೋರಿದ್ದರಿಂದ ಸೆಕೆಯಿಂದ ಬಳಲುತ್ತಿದ್ದ ಜನರಿಗೆ ತಂಪಿನ ಅನುಭವವಾಯಿತು. ಗುಡುಗು ಸಿಡಿಲಿನೊಂದಿಗೆ ಮಳೆ ಒಂದೇ ಸಮನೆ ಸುರಿದಿದ್ದರಿಂದ ವಿದ್ಯುತ್ ಕಡಿತಗೊಂಡಿತ್ತು. ಜನಜೀವನ ಅಸ್ತವ್ಯಸ್ತಗೊಂಡಿತ್ತು. ಕೆಡಿಸಿಸಿ ಬ್ಯಾಂಕಿನ ನಿವೃತ್ತ ಅಧಿಕಾರಿ ದಿವಂಗತ ವಸಂತ್ ಶೆಟ್ಟಿ ಸ್ಮರಣಾರ್ಥ ಅವರ ಪುತ್ರ ಹಾಗೂ ಶ್ರೀ ಭೂತೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ಶೆಟ್ಟಿ ಸಿರ್ಸಿ ವಕೀಲರ ಸಂಘಕ್ಕೆ ಸ್ಕ್ಯಾನರ್ ಹಾಗೂ ಪ್ರಿಂಟರ್ ಅನ್ನು ಕೊಡುಗೆಯಾಗಿ ನೀಡಿದರು. ಹಿರಿಯ ವಕೀಲ ಅರುಣಾಚಲ್ ಹೆಗಡೆ ಅವರ ಮೂಲಕ ವಕೀಲರ ಸಂಘದ ಅಧ್ಯಕ್ಷ ಸಿಎಫ್ ವೀರೇಶ್ ಹಾಗೂ ಇನ್ನಿತರರು ಪ್ರಿಂಟರ್ ಸ್ವೀಕರಿಸಿದರು. ಕಳೆದ ಬಾರಿಯೂ ಸಹ ತಂದೆಯವರ ನೆನಪಿನಲ್ಲಿ ವಿನಾಯಕ್ ಶೆಟ್ಟಿ ವಕೀಲರ ಸಂಘಕ್ಕೆ ಟಿವಿ ಮತ್ತು ಹೋಮ್ ಥಿಯೇಟರ್ ಅನ್ನು ದೇಣಿಗೆಯಾಗಿ ನೀಡಿದ್ದರು.
ಈ ಸಂದರ್ಭದಲ್ಲಿ ನಾವು ನಮ್ಮ ಹಿರಿಯ ನ್ಯಾಯವಾದಿಯಾದಂಥ ಎ ಪಿ ಹೆಗಡೆ ಸರ್ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ. ಅವರು Shri Bhuteshwara cooperative society secretary Vinayak Shet ಅವರಿಂದ, ಶೆಟ್ಟಿ ಅವರಿಂದ ಪ್ರಿಂಟರ್ ಮತ್ತು ಸ್ಕ್ಯಾನರ್ ಅನ್ನ, ಮಷನ್ ಅನ್ನ ಇವತ್ತು ದೇಣಿಗೆಯಾಗಿ ನೀಡಿಸ್ತಾ ಇದ್ದಾರೆ. ಹಾಗಾಗಿ ಸಂಘಕ್ಕೆ ಅದನ್ನ ಎಲ್ಲ ಸದಸ್ಯರ ಪರವಾಗಿ, ಸಂಘದ ಪರವಾಗಿ ನಾವು ಇವತ್ತು ಸ್ವೀಕಾರ ಮಾಡ್ತಾ ಇದ್ದೀವಿ. ಮತ್ತು ಆ ಕೋಆಪರೇಟಿವ್ ಸೊಸೈಟಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತೆ ಅಲ್ಲಿ ಕಾರ್ಯದರ್ಶಿಯವರಿಗೂ ಸಹ ನಾವು ಈ ಸಂದರ್ಭದಲ್ಲಿ ವಿನಾಯಕ್ ಶೆಟ್ಟಿ ಅವರಿಗೂ ಸಹ ಈ ಸಿರ್ಸಿ ವಕೀಲರ ಸಂಘದ ಪರವಾಗಿ, ಎಲ್ಲ ಹಿರಿಯ ಕಿರಿಯ ನ್ಯಾಯವಾದಿಗಳ ಪರವಾಗಿ ಅವರಿಗೆ ನಾವು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಹ ಸಲ್ಲಿಸ್ತಾ ಇದ್ದೀವಿ. ಈಗ
ಪ್ರೆಸಿಡೆಂಟ್ ಸೆಕ್ರೆಟರಿ ತಗೋತೀರಾ?
ಹೌದು.
ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಮತ್ತು ತಾಲೂಕಾ ಪಂಚಾಯತ್ ಸಿದ್ದಾಪುರ, ತಾಲೂಕಾ ಸ್ವೀಪ್ ಸಮಿತಿ ಸಿದ್ದಾಪುರ ಸಹಭಾಗಿತ್ವದಲ್ಲಿ ಹಲಗೇರಿ ಗ್ರಾಮ ಪಂಚಾಯತ್ದ ಅಂಬೇಡ್ಕರ್ ಸಭಾಭವನದಲ್ಲಿ ಮತದಾನದ ಜಾಗೃತಿಗಾಗಿ ರಂಗೋಲಿ ಸ್ಪೀಚ್ ಸ್ಪರ್ಧೆಯನ್ನು ಸಂಜೀವಿನಿ ಒಕ್ಕೂಟದ ಸಿಬ್ಬಂದಿಗಳು ಹಾಗೂ ಸದಸ್ಯರುಗಳಿಗೆ ಹಮ್ಮಿಕೊಳ್ಳಲಾಗಿತ್ತು. ಮತದಾನದ ಜಾಗೃತಿ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದ ರಂಜಿತಾ ನಾಯ್ಕ್ ಪ್ರಥಮ, ಛಾಯಾ ನಾಯ್ಕ್ ದ್ವಿತೀಯ, ನಾಗರತ್ನ ನಾಯ್ಕ್ ತೃತೀಯ ಹಾಗೂ ಸೌಜನ್ಯ ನಾಯ್ಕ್ ಪ್ರೋತ್ಸಾಹಕ ಬಹುಮಾನವನ್ನು ಪಡೆದುಕೊಂಡರು. ನಂತರ ಮತದಾನದ ಜಾಗೃತಿ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಸಿದ್ದಾಪುರ ಮಾವಿನಗುಂಡಿ ಜೋಗ ಮಾರ್ಗದಲ್ಲಿ ಮಾನವ ಸರಪಳಿಯನ್ನು ಏರ್ಪಡಿಸಿ ಮತದಾನದ ಜಾಗೃತಿ ಜಾಥಾವನ್ನು ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ತಾಲೂಕಾ ಕಾರ್ಯನಿರ್ವಹಣಾಧಿಕಾರಿಗಳು ಶ್ರೀಮತಿ ವಿಜಯ ಉದ್ಘಾಟಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.